ನಮ್ಮ ಇ ಎಸ್ ಮ್ಯಾಮ್ ಹೇಳಿದ್ರು, ಇದು ಏನಂತ ಹೇಳಿದ್ರು ಗೊತ್ತಾ? ಏನಾದ್ರು ಮರ್ತೋಯ್ತಲ್ಲ, ಈಗ ತಾನೇ ಹೇಳ್ದ್ನಲ್ಲ.
ಈಗ ತಾನೇ ಹೇಳ್ತಾನೆ, ಅದನ್ನೇ ವಿಡಿಯೋದಲ್ಲಿ ಹೇಳು ಅಂತ ಹೇಳ್ದೆ.
ಏನ್ ಗೊತ್ತಾ ಇದು, ಅದೇ ಏನದು?
ತರಕಾರಿ ತರಕ್ಕೆ ಇಷ್ಟೊತ್ತಾಗ್ಬಿಡ್ತು. ಏನೋ ಕೆಲಸದ ಮೇಲೆ ಹೋಗಿದ್ದೆ ಹೊರಗಡೆ, ಕೆಲಸ ಮುಗಿಸ್ಕೊಂಡು ಬಂದು ತರಕಾರಿ ತಗೊಬಂದು ಮಳೆ ಬಂದ್ಬಿಡ್ತು, ಸಿಕ್ಕಾಪಟ್ಟೆ ಜೋರು ಮಳೆ. ಉಪ್ಪು ಕಮ್ಮಿ ಆಗಿದೆ. ಅವನು ಆಲ್ಮೋಸ್ಟ್ ಉಪ್ಪು ಜಾಸ್ತಿ ತಿಂತಾನೆ. ಅವ್ನು ಚಿಕ್ಕೋನಿದ್ದಾಗ್ಲಿಂದನೂ ಅಷ್ಟೇ ಉಪ್ಪಿನ ಡಬ್ಬ ಕದ್ದಿಕ್ಬೇಕಾಗಿತ್ತು. ಓಡೋಗಿ ಓಡೋಗಿ ಉಪ್ಪಿನ ಕಲ್ಲು ಹಾಯ್ಕೊಂಡು ಬಂದ್ಬಿಡೋದು, ತಿನ್ಕೊಳ್ಳೋದು.
ಇದ್ರೊಳಗಡೆ ಕರ್ಬೇವಿನ ಸೊಪ್ಪು ಮೆಣಸಿನ್ಕಾಯಿ ಎಲ್ಲ ಹಾಕೊಡು, ಅದನ್ನು ತಿನ್ನಿಸ್ತಾರಲ್ಲಿ.
ಅಯ್ಯೋ, ನಾನು ಎದ್ದು ನಿಂಗೆ ತಿಂಡಿ ಮಾಡ್ಕೊಡೋದಲ್ದೇನೆ ಇದ್ರೊಳಗಡೆ ಇರೋ ಇದೆಲ್ಲ ಐದೆ ಐದು ಕೊಡ್ತೀನಿ ಬಾ. ಸರ್ ಸರ್ ಅವರಿಗೆ ಈ ಊಟ ಕೊಡಿ, ಅವರಿಗೆ ಅಲ್ಲಿ ಪೆನ್ ಮಾರ್ತಾ ಇದ್ದಾರಲ್ಲ ಅವ್ರಿಗೆ ಊಟ ಕೊಡಿ. ಆ ಮೆಟ್ರೋ ಲೈನಲ್ಲಿ ಕೆಳಗಡೆ ಸೆವೆನ್ ಫಿಫ್ಟಿ ವೋಲ್ಟ್ಸ್ ಏನೋ ಅಂತ ಬರೆದಿರುತ್ತಲ್ಲ, ಈ ಪಾರಿವಾಳ ಹೆಂಗೆ ಹೋಗಿ ಕೂತ್ಕೋತು, ಅದು ಹೆಂಗೆ ಬದುಕಿದೆ ಅಂತ ನನಗೆ ಆಶ್ಚರ್ಯ ಆಗ್ತಿದೆ. ಯಾರಿಗೆಲ್ಲ ಈ ಡೌಟ್ಸ್ ಇತ್ತು ಅಂತ ದಯವಿಟ್ಟು ಕಮೆಂಟ್ ಹಾಕಿ. ಕ್ಯಾಮ್ರಾ ನೋಡ್ಕೊಂಡು ಹಾಕ್ತಾ ಇದ್ದೀನಿ ನಾನಂತೂ, ನನಗೆ ಅಲ್ಲಿ ಕಾಣಿಸ್ತಾನೆ ಇಲ್ಲ. ಹೈಟ್ ಇದೆ, ಹೈಟ್ ಇದೆ ಅದು, ಹಂಗಾಗಿ ಕ್ಯಾಮ್ರಾದಲ್ಲೇ ನೋಡ್ಕೊಂಡು ಮಾಡ್ತಾರೆ.
ಮಮ್ಮಿ ಮಮ್ಮಿ ಏನು ಡಿಶ್ ಇದು?
ಅವಲಕ್ಕಿ ಉಪ್ಪಿಟ್ಟು. ಬಾ, ಟೈಮ್ ಆಗ್ಬಿಡ್ತೈತೆ, ಬೇಗ ಬಟ್ಟೆ ಹಾಕೊಂಡು ಸ್ಕೂಲ್ಗೆ.
ಇದ್ರೊಳಗಡೆ ಕರ್ಬೇವಿನ ಸೊಪ್ಪು ಮೆಣಸಿನ್ಕಾಯಿ ಎಲ್ಲ ಹಾಕೊಡು, ಅದನ್ನು ತಿನ್ನಿಸ್ತಾರಲ್ಲಿ.
ಅಯ್ಯೋ, ನಾನು ಎದ್ದು ನಿಂಗೆ ತಿಂಡಿ ಮಾಡ್ಕೊಡೋದಲ್ದೇನೆ ಇದ್ರೊಳಗಡೆ ಇರೋ ಇದೆಲ್ಲ ಐದೆ ಐದು ಕೊಡ್ತೀನಿ ಬಾ. ಟೈಮ್ ಆಗ ನಡಿ ನಡಿ.
ಸ್ನ್ಯಾಕ್ಸಿಗೆ ಮ್ಯಾಗಿ. ಅಯ್ಯ ಆಯಿತು, ಸ್ನ್ಯಾಕ್ಸಿಗೆ ಮ್ಯಾಗಿ ಮಾಡಿಕೊಡು.
ಇದನ್ನ ಮಾಡಿ ಮ್ಯಾಗಿನೂ ಮಾಡ್ತಾರಾ? ಹೋಗಿ ಹೋಗಿ, ಟೈಮ್ ಆಯಿತು. ಸ್ನ್ಯಾಕ್ಸ್ ಅಂತಾರ ಅದನ್ನ ಮ್ಯಾಗಿನ. ನಡಿಯ ಪೂರ್ವಿ, ಟೈಮ್ ಆಯಿತು.
ಈಗ ಏನಿಲ್ಲ ಬಂಡೆ.
ಹಾಂ, ಬಂದು ಹಾಕೋ, ನಿಂಗೆ ಗೊತ್ತಾಯ್ತದೆ ಮಾಡೋದೇನೋ ಕಷ್ಟ ಅಂತ. ಟೈಮ್ ಆಗಿದೆ ಎಂಟು ಗಂಟೆ ಬಿಡ. ಪೂರ್ವಿನ ತಗೊಂಡು ಸ್ಕೂಲಿಗೆ ಬಿಟ್ಟು ಬಂದೆ. ಏನು ಟೇಸ್ಟ್ ಇಲ್ಲ ಅಂತ ತಿಂತಾನೆ ಇಲ್ವಲ್ಲ ಕಾರಣ ನನ್ನ ಮಗ. ನಾನು ಹೇಳಿದೆ, ನನ್ನ ಮಗನೇ ಹೋಗೋ ಮಾಡೋಕ್ಕೆ ಎಷ್ಟು ಕಷ್ಟ ಇದೆ, ಟೇಸ್ಟ್ ಇಲ್ಲ ಅಂತೀರ, ಉಪ್ಪು ಕಮ್ಮಿ ಆಗಿದೆ. ಅವನು ಆಲ್ಮೋಸ್ಟ್ ಉಪ್ಪು ಜಾಸ್ತಿ ತಿಂತಾನೆ. ಅವ್ನು ಚಿಕ್ಕೋನಿದ್ದಾಗ್ಲಿಂದನೂ ಅಷ್ಟೇ ಉಪ್ಪಿನ ಡಬ್ಬ ಕದ್ದಿಕ್ಬೇಕಾಗಿತ್ತು. ಓಡೋಗಿ ಓಡೋಗಿ ಉಪ್ಪಿನ ಕಲ್ಲು ಹಾಯ್ಕೊಂಡು ಬಂದ್ಬಿಡೋದು, ತಿನ್ಕೊಳ್ಳೋದು. ಸಖತ್ ಉಪ್ಪು ತಿಂತಾನೆ ಅವನಂತೂ. ಎಷ್ಟು ಚೆನ್ನಾಗೈತೆ, ಸುಳ್ಳು ಹೇಳ್ತಾನೆ. ನಂಗೆ ಇಷ್ಟ ಇಲ್ಲ, ಹೊಟ್ಟೆ ತುಂಬಿಟ್ಟೈತೆ ಅಂತ ಏನೇನೋ ಕತೆ ಹೇಳ್ತಾವನ. ಆಮೇಲೆ ಉಪ್ಪು ಸ್ವಲ್ಪ ಕಮ್ಮಿ ಆಗಿರೋದಕ್ಕೆ ಉಪ್ಪು ಹಾಕಾದ್ಮೇಲೆ ಟೇಸ್ಟ್ ಕರೆಕ್ಟಾಗೈತೆ. ನಾನೇನು ಅಷ್ಟು ಬ್ಯಾಡವಾಗಿ ಮಾಡಿಬಿಟ್ಟಿದ್ದೀನಾ ಅಂತ ನನಗೆ ಡೌಟು. ನೋಡಿದ್ರೆ ಬೆಳಗ್ಗೆ ಅದು ಇಷ್ಟು ಚೆನ್ನಾಗಿ ಮಾಡಿ ಕೊಟ್ಟರೆ ಬೇಡ ಅಂತಾನಲ್ಲ. ಅದಕ್ಕೆ ಅದನ್ನೇ ಬಾಕ್ಸಿಗೆ ಹಾಕಿ ಕಳ್ಸಿದ್ದೀನಿ, ತಿನ್ನು ನಡಿ ಅಂತ. ಮತ್ತೆಲ್ಲ ವೇಸ್ಟ್ ಮಾಡುತ್ತೆ ಊಟ, ಸಖತ್ ವೇಸ್ಟ್ ಮಾಡುತ್ತೆ. ಏನು ಮಾಡೋಣ?
ಸಿಟೀಲಿ ಒಂದು ಕೆಲಸ ಇತ್ತು, ಹಂಗಾಗಿ ಆ ಸೈಡ್ ಹೋಗಿದ್ದೆ. ಮೆಟ್ರೋ ಸ್ಟೇಷನ್ ಹತ್ರ ಒಬ್ಬರು ಕಣ್ಣು ಕಾಣಿಸ್ತಾ ಇರಲಿಲ್ಲ ಅವರಿಗೆ, ಪೆನ್ ಮಾರ್ತಾಯಿದ್ರು. ಸೊ ನೋಡಿ, ಸ್ವಾಭಿಮಾನಿಯಾಗಿ ಹೆಂಗೆ ದುಡಿತಾ ಇದ್ದಾರೆ. ಕಣ್ಣು ಕಾಣಿಸಲ್ಲ ಅಂತ ಅವ್ರೇನು ಮನೇಲಿ ಕೂತಿಲ್ಲ. ಸೊ ಹಂಗಾಗಿ ಅಲ್ಲೇ ನನ್ನ ಸಬ್ಸ್ಕ್ರೈಬರ್ ಕೂಡ ಒಬ್ಬರು ಸಿಕ್ಕಿದ್ರು. ಅವರು ಕೂಡ ನನಗೆ ಇದನ್ನು ಟೋಸ್ಟೋ ಏನೋ ಗೊತ್ತಿಲ್ಲ ಕೊಡಿಸಿದ್ರು. ಫಸ್ಟ್ ಟೈಮ್ ತಿಂತಾ ಇರೋದು ಇದನ್ನು. ಸೊ ನಾನು ಅದನ್ನು ನೋಡಿ ಪೆನ್ ಪರ್ಚೇಸ್ ಮಾಡಬೇಕು ಅಂದ್ಕೊಂಡು ಪೆನ್ ಪರ್ಚೇಸು ಮಾಡಿದೆ. ಸೊ ಅದಾದಮೇಲೆ ನನಗೇನೋ ಅನಿಸಿದ್ದು ನನ್ನ ಕೈಲಾಗಿದ್ದ ಸಹಾಯ. ಸೊ ಅದಕ್ಕೆ ಅಲ್ಲಿ ಹೋಗಿ ನಾನು ಊಟ ತಗೊಂಡು ಬಂದು ಅವರಿಗೆ ಅಂತ ಕೊಟ್ಟು ಬಂದೆ.
ಸರ್ ಸರ್ ಅವರಿಗೆ ಈ ಊಟ ಕೊಡಿ ಅವರಿಗೆ. ಅಲ್ಲಿ ಪೆನ್ ಮಾರ್ತಾ ಇದ್ದಾರಲ್ಲ, ಅವ್ರಿಗೆ ಊಟ ಕೊಡಿ.
ಒಂದು ಕೆಲಸ ಮುಗಿಸಿ ಅದಾದಮೇಲೆ ಮಂತ್ರಿ ಸ್ಕ್ವಯರ್ಗೆ ಬಂದೆ. ಯಾಕೆ ಬಂದಿದ್ದೀನಿ ಅಂತ ಮುಂದೆ ವೀಡಿಯೋ ನೋಡಿ ಗೊತ್ತಾಗುತ್ತೆ.
Mantri square. So first time ಬಂದಿರೋದು. ಲಿಫ್ಟಿಗೆ waiting. Second floor.
Mantri square ಮಾಲಲ್ಲಿ ನಾನು ಫಸ್ಟ್ ಟೈಮ್ ಕಾಲಿಟ್ಟಿರೋದು ಹೇಳಬೇಕು ಅಂದರೆ ಇಷ್ಟು ದೊಡ್ಡ ಮಾಲ್ ನಾನು ನೋಡೇ ಇರಲಿಲ್ಲ. ಒಳಗಡೆ ಹೋಗಬೇಕು, ಸೆಕೆಂಡ್ ಫ್ಲೋರ್ ಬಂದಿದ್ದೀನಿ. ಸೊ ಸೆಕೆಂಡ್ ಫ್ಲೋರಲ್ಲಿ ಒಂದು ಕೆಲಸ ಇದೆ ನೋಡಿ, ಇಲ್ಲಿ ಶೈಯವೇದು ಒಂದು ಶಾಪ್ ಇದೆ. ಸೊ ಹಂಗಾಗಿ ಬಂದೆ. ಸೊ ಇವ್ರು ಬರ್ತಾ ಇದ್ದಾರಲ್ಲ, ಇವರು ನನಗೆ ಟ್ಯಾಟು ಹಾಕಿರೋ ಅಂಥವ್ರು. ಮಂತ್ರಾಲಯದ ಒಂದು ರಾಘವೇಂದ್ರ ಸ್ವಾಮಿದೊಂದು ಟ್ಯಾಟು ಹಾಕಿದ್ದಾರೆ, ರಾಯರಿದ್ದಾರೆ ಅನ್ನೋದು. ಸೊ ನಿಜವಾಗ್ಲೂ ಅವ್ರು ನೋಡಿ ತುಂಬ ಖುಷಿ ಆಯಿತು, ತುಂಬ ದಿನಗಳ ನಂತರ. ಫಸ್ಟ್ ಟೈಮು ಶೈಯವೇ ಶಾಪಿಗೆ ಆಫ್ಲೈನಲ್ಲಿ ಹೋಗ್ತಾ ಇರೋದು. ಆ್ಯಕ್ಚುಲಿ ಆನ್ಲೈನಲ್ಲಿ ಈಗ ಒಂದು ತ್ರೀ ಇಯರ್ಸ್ ಬ್ಯಾಕ್ ಒಂದು ಸಾರಿ ಪರ್ಚೇಸ್ ಮಾಡಿದ್ದೆ. ಇದು ಕಾಸ್ಟ್ಲಿ ಇದೆ ಒಂದು, ಬಟ್ ತುಂಬ ಬಾಳಿಕೆ ಬರುತ್ತೆ, ತುಂಬ ವರ್ಷಗಳ ಕಾಲ ಬಾಳಿಕೆ ಬರುತ್ತೆ. ಹಾಗಾಗಿ ತ್ರೀ ಇಯರ್ಸ್ ಬ್ಯಾಕ್ ಒಂದೆರಡು ನಾನು ಬುಕ್ ಮಾಡ್ಕೊಂಡಿದ್ದೆ. ಸೊ ಅದಾದಮೇಲೆ ಮತ್ತೆ ನಾನು ಫ್ಲಿಪ್ಕಾರ್ಟಲ್ಲಿ ತಗೋತಾ ಇದ್ದೆ, ಬಟ್ ಅದು ನಂಗೆ ಅಡ್ಜಸ್ಟೇ ಆಗ್ತಿರಲಿಲ್ಲ. ಸೊ ಇಲ್ಲಿಗೆ ಬಂದಾದಮೇಲೆ ನಿಜವಾಗ್ಲೂ ನಮಗೆ ಫಿಟ್ ಆ್ಯಂಡ್ ಫೈನ್ ಸಿಗೋವಂಥದ್ದು ಇದು ಸಿಗುತ್ತೆ. ಸೊ ನಿಜವಾಗ್ಲೂ ಖುಷಿ ಆಗುತ್ತಪ್ಪ ಇಂಥ ಒಂದು ಪ್ರಾಡಕ್ಟ್ನ ನಾವು ಕೊಂಡ್ಕೊಳ್ಳೋದಕ್ಕೆ. ಯಾಕೆ ಅಂತ ಹೇಳಿದ್ರೆ ಇದು ಇದೆಯಲ್ಲ, ಇದೆಲ್ಲ ನಮಗೆ ಒತ್ತಲ್ಲ, ನೀಟಾಗಿ ಕೂರುತ್ತೆ. ಬಾಡಿ ಶೇಪಿಂಗ್ ಆಗಿರ್ಬೋದು ಎಲ್ಲನೂ, ಟೀ ಶರ್ಟ್ಗೆಲ್ಲ ತುಂಬ ಕಂಫರ್ಟಬಲ್ ಅಂತ ಹೇಳ್ಬೋದು. ಸೊ ನಾನು ಫಸ್ಟ್ ಟೈಮ್ ಇದನ್ನು ಅಂದರೆ ಆಫ್ಲೈನಲ್ಲಿ ಹೋಗಿ ಪರ್ಚೇಸ್ ಮಾಡ್ತಿರೋದು ಶಾಪ್ಗೆ. ಸೊ ಆನ್ಲೈನಲ್ಲಿ ಒಂದು ಸಾರಿ ಪರ್ಚೇಸ್ ಮಾಡಿದೆ ತ್ರೀ ಇಯರ್ಸ್ ಬ್ಯಾಕು. ಅದಾದಮೇಲೆ ಇವಾಗಲೇ ನಾನು ಇದನ್ನು ಪರ್ಚೇಸ್ ಮಾಡ್ತಿರೋದು. ಸ್ವಲ್ಪ ಕಾಸ್ಟ್ಲಿ ಅನಿಸಿದ್ರು ತುಂಬ ವರ್ಷಗಳ ಕಾಲ ಬಾಳಿಕೆ ಬರೋ ಅಂಥದ್ದು. ಸೊ ನಾನು ಯೂಸ್ ಮಾಡಿ ನೋಡಿರೋದ್ರಿಂದ ತ್ರೀ ಇಯರ್ಸ್ ಆದಮೇಲೆ ತೊಗೊಳಕ್ಕೆ ಹೋಗಿದ್ದೀನಿ ಅಲ್ಲಿಗೆ. ಯಾಕೆ ಹೋದೆ ಅಂದರೆ ಶಾಪಿಗೆ ಹೋಗೋದಕ್ಕೆ ನನಗೇನು ರೀಸನು ಅಂತ ಹೇಳಿದ್ರೆ, ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ, ಫಿಟ್ಟಿಂಗು ಗೊತ್ತಾಗಿಲ್ಲ ನನಗೆ. ಸೊ ಎಲ್ಲ ಲೂಸ್ ಮಾಡ್ಕೊಬಿಟ್ಟಿದ್ದೆ. ಸೊ ಹಂಗಾಗಿ ಅವ್ರು ಹೇಳಿದರು ವ್ಯಾಲೆಟಲ್ಲಿ ಕೊಡ್ತೀವಿ ನಾವು, ಅದೇ ಅಮೌಂಟಲ್ಲಿ ನೀವು ಅಲ್ಲಿ ಪರ್ಚೇಸ್ ಮಾಡ್ಬೋದು, ಶಾಪ್ ಇದೆ ಮಲ್ಲೇಶ್ವರಂ ಮಂತ್ರಿ ಮಾಲಲ್ಲಿ ಅಂತ ಹೇಳಿದರು. ಸೊ ಹಂಗಾಗಿ ನಾನೇನು ಮಾಡಿದೆ, ಶಾಪಿಗೆ ಹೋಗೋಣ, ಒಂದು ಸಾರಿ ವಿಸಿಟು ಕೊಟ್ಟಂಗಾಗುತ್ತೆ ಅಂತ ಹೇಳ್ಬಿಟ್ಟು ಬಂದೆ. ಸೊ ನಾನು ಆನ್ಲೈನಲ್ಲಿ ಮಾಡ್ಕೊಂಡಾಗ ನನಗೆ ಎರಡು ಪ್ಯಾಂಟೀಸು ಫ್ರೀ ಬಂದಿತ್ತು. ಸೊ ಅದಾದಮೇಲೆ ನನಗೆ ಯಾವ್ದು ಆಗಿಲ್ಲ ಅವನ್ನೆಲ್ಲ ರಿಟರ್ನ್ ಬ್ಯಾಕ್ ಮಾಡಿದೆ. ಮತ್ತು ಬ್ಲೂ ಡಾಟ್ ಕಾಮ್ ಅವರು ಅವ್ರು ತೊಗೊಂಡೋದ್ರು. ಸೊ ಅವ್ರು ತೊಗೊಂಡೋದ್ಮೇಲೆ ರಿಟರ್ನ್ ಎಲ್ಲನೂ ನನಗೆ ವ್ಯಾಲೆಟಲ್ಲಿ ಅಮೌಂಟ್ ಸಿಕ್ತು. ಆ ವ್ಯಾಲೆಟ್ ಅಮೌಂಟನ್ನ ನಾನು ಇಲ್ಲಿ ಪರ್ಚೇಸ್ ಮಾಡೋಕ್ಕೆ ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಇಲ್ಲೊಂದು ನೋಡ್ತಾ ಇದ್ದೀರಲ್ಲ, ಇದನ್ನು ಮಿಷಿನ್ ವಾಶಿಗೆ ಹಾಕಬೇಕಾದ್ರೆ ಇದ್ರೊಳಗಡೆ ಅದನ್ನು ಬ್ರಾಸ್ನ ಹಾಕ್ಬಿಟ್ಟು ವಾಶ್ಗೆ ಹಾಕಬೇಕಂತೆ. ಸೊ ಇದು ನನಗೆ ಫ್ರೀಯಾಗಿ ಸಿಕ್ತು, ಫೈವ್ ಹಂಡ್ರೆಡ್ ಸಮಥಿಂಗ್ ಅನಿಸುತ್ತೆ ಅದು. ಸೊ ನನಗೆ ಅದು ಎರಡು ಸಿಕ್ಕಿದೆ. ಸೊ ಅದ್ರ ಬದಲು ನೀವು ಬೇರೆ ಏನಾದ್ರು ತೊಗೋಬೋದು ಅಂದರು, ಇಲ್ಲ ನಂಗೆ ಇದೇ ಬೇಕಂತ ಹೇಳಿದೆ. ಸೊ ಮಿಷಿನ್ ವಾಶ್ಗೆ ಹಾಕ್ಬೇಕಾದ್ರೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳಿದರು.
ಸಾಕು ಸಾಕು ಸಾಕು.
ಎಲ್ಲೇ ಹೋದರೂ ಪ್ರೀತಿಯಿಂದ ಮಾತಾಡಿಸೋವಂಥ ಜನಗಳು ಸಿಗ್ತಾರೆ. ನಿಜವಾಗ್ಲೂ ತುಂಬ thanks ಹೇಳ್ಬೇಕು ಎಲ್ರಿಗೂ. ಒಂದು ವೀಡಿಯೋ ಅಲ್ಲಿವರೆಗೂ ನನ್ನ ರೀಚ್ ಮಾಡಿದೆ ಅಂತ. ಸೊ ಕಲಾ ಮಾಧ್ಯಮದಿಂದ ಸಿಕ್ಕಾಪಟ್ಟೆ ಜನ ನನ್ನ ಮಾತಾಡಿಸ್ತಾ ಇದ್ದಾರೆ. ತುಂಬ thanks ಹೇಳಬೇಕಾಗಿರೋದು ಪರಮ್ ಸರ್ಗೆ, ತುಂಬ thanks sir. ಅಲ್ಲಿ ಹಣ್ಣು ತಿಂತಾಯಿದ್ದೆ, ಹೊಟ್ಟೆ ಹಸಿತು ಅಂದ್ಬಿಟ್ಟು ಮಂತ್ರಿ ಸ್ಕ್ವೇರ್ ಮಾಲಿಂದ ಬಂದ್ಬಿಟ್ಟು. ಸೊ ಆ ಟೈಮಲ್ಲಿ ಇವರೊಬ್ಬರು ಸಿಕ್ಕಿದ್ರು ಮೇಡಮು. ಅವ್ರು ಬಂದ್ಬಿಟ್ಟು ಮುದ್ದೆ ಎಲ್ಲಿ ಸಿಗುತ್ತೆ ಬನ್ನಿ ಅಂತ ಕರ್ಕೊಂಡು ಬಂದು ಊಟ ಕೊಡಿಸಿದ್ದಾರೆ. ಮುದ್ದೆ ತಿಂದ್ಬಿಟ್ಟು ತಿರ್ಗಿ ರಿಟರ್ನ್ ಬರ್ತಾ ಇದ್ದೀನಿ ಇವಾಗ ಮೆಟ್ರೋದಕ್ಕೆ ಹತ್ಕೊಂಡು. ಆ ಮೆಟ್ರೋ ಲೈನಲ್ಲಿ ಕೆಳಗಡೆ ಸೆವೆನ್ ಫಿಫ್ಟಿ ವೋಲ್ಟ್ಸ್ ಏನೋ ಅಂತ ಬರೆದಿರುತ್ತಲ್ಲ, ಈ ಪಾರಿವಾಳ ಹೆಂಗೆ ಹೋಗಿ ಕೂತ್ಕೋತು, ಅದು ಹೆಂಗೆ ಬದುಕಿದೆ ಅಂತ ನನಗೆ ಆಶ್ಚರ್ಯ ಆಗ್ತಿದೆ. ಯಾರಿಗೆಲ್ಲ ಈ ಡೌಟ್ಸ್ ಇತ್ತು ಅಂತ ದಯವಿಟ್ಟು ಕಮೆಂಟ್ ಹಾಕಿ. ನಾನೇ ಹೇಳ್ತಾ ಇದ್ದೀನಿ ಇವಾಗ, ನೀ ನನ್ನ ಮಗ ಅಲ್ಲ. ಏನೋ ಸುಮ್ಮನೆ ಹೇಳ್ದೆ, ಏನೋ ಎಲ್ಲೋ ಕರ್ಕೊಂಬಂದು ಸಾಕಿರೋದು ನಿನ್ನ. ಹೇಳಿದ ಮತ್ತೆ ಕೇಳಲ್ವಲ್ಲ ನೀನು, ನೀನು ನನ್ನ ಮಗ ಅಲ್ಲ ಬಿಡು. ಕತ್ತೆ ನನ್ನ ಮಗಂದು ಹೇಳಿದ ಮಾತು ಕೇಳ್ಚ, ಎಲ್ಲ ವೇಸ್ಟ್ ಮಾಡ್ತೇವೆ ಊಟನೆಲ್ಲ. ಹೋಗು, ನಿನ್ನ ತಗೊಂಡ್ಬಿಟ್ಟು ಎಲ್ಲಾದರೂ ಬಿಟ್ಬಿಟ್ಟು ಬಂದ್ಬಿಡ್ತೀನಿ, ಯಾವ್ದಾನ ಪಾಪನ್ ತಂದು ಮನೆ ಸಾಕಬಿಡ್ತೀನಿ ಅಷ್ಟೇ. ನಿನ್ನ ಬಿಟ್ಬಿಟ್ಟು ಸಾಕತ್ತೀನಿ ಏನು ಇವಾಗ, ಹಂಗೆ ಮಾಡ್ತೀನಿ ಇರು. ನಿನ್ನ ನಿಂಗೆ ದುರಂಕಾರ ಜಾಸ್ತಿ ಆಗ್ಬಿಟ್ಟೈತೆ, ಎಲ್ಲ ಕುಡ್ಸಿ ಮಾಡ್ಕೊಂಡು ನಿನ್ನ ಸಾಕ್ತಾ ಇರೋದೇ ದುರಂಕಾರ ಜಾಸ್ತಿ ಆಗಿರೋದು ನಿಂಗೆ. ಅದಕ್ಕೆ ಇವಾಗ ನಾನು ನಿನ್ನ ಬಿಟ್ಬಿಟ್ಟು ಬೇರೆ ಪಾಪನ ತಂದು ಸರ್ಕ ಸಾಕತ್ತೀನಿ, ಚಿಕ್ಕ ಪಾಪುನ. ಆ ಪಾಪುನ ನಾನು ನೋಡ್ಕೊಳ್ಳುತ್ತೆ. ಹಂಗೆ ಮಾಡ್ತೀನಿ ಇರು, ಬರ್ತೀನಿ ಮನೆಗೆ ಬರ್ತೀನಿ ಫಸ್ಟು. ಹ್ಞೂ ಬರ್ತೀನಿ ಇರು, ಹಂಗೆ ಮಾಡೋದು.
ನಂದು
ಹ್ಞೂ ಹೇಳು.
ಏನು?
ನೋಡಿ, ವೀಡಿಯೋ ಮಾಡೋ ಗಂಟೆ ಕಸ ಗುಡ್ಸಲ್ಲ ಅಂತ ನಿಂತವನೆ. ಹಾಂ, ಏನೋ ಒಂದು ಚೂರು ಮಾಡ್ತೈತೆ, ಅದನ್ನ ವೀಡಿಯೋ ಮಾಡಿಸ್ತೈತೆ ನೋಡಿ, ನನ್ನ ಕೈಯಲ್ಲೇ ಮಾಡಿಸ್ತಾವನು. ಹಿಂಗೆ ಕಸ ಗುಡ್ಸೋದು? ಈ ದಿಲ್ಲಿ ಗುಡ್ಸೋರು ಆ ಡೆಲ್ಲಿಗೆ ಹೋಗ್ತೈತೆ ಅದು.
ಏನ?
ಸುಮ್ಮನೆ ಬಾ, ಕಸ ಗುಡ್ಸ್ಕೊಂಡು. ಬಜ್ಜಿ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಹಸಿಟ್ಟು ಕಲಸಿದ್ದೀನಿ. ಇವಾಗ ತೊಗೊಂಡು ಬಂದೆ ಹಸಿಟ್ಟು ಮತ್ತು ತರಕಾರಿ ಎಲ್ಲನೂ. ತಗೊಂಡು ಬಾ. ಕಾಳು ಸುಲೆ ಕೇಳಿದ್ದೀನಿ. ಏನು ಮನೆ ತುಂಬ ಹಿಂಗೆ ಹಾಕೊಂಡು ಮಾಡ್ಕೊಂಡಿದ್ದ? ಏ, ಇದ್ರೊಳಗೆ ಹಾಕ್ಬಿಟ್ಟೆ ಮೇಲೆ. ಏ ಹಾಕ್ಬಾರ್ದು ಹಾಕ್ಬಾರ್ದು, ಒಡೆ ಹೊಡೆದ್ಬಿಡ್ತೀನಿ.
ಹಾಕ್ಬಿಡ್ತೀನಿ, ಹಾಕ್ಬಾರ್ದು, ಹಾಕ್ಬಿಡ್ತೀನಿ.
ಹಬ್ಬಕ್ಕೆ ಇದಕ್ಕೆ ಹಾಕು. ಎಲ್ಲ ಸಾಮಾನು ತುಂಬ್ಕೊಂಡು ಒಂದಷ್ಟು ಇದನ್ನು ತೊಳೆಯಕ್ಕೆ ಹಾಕಿದ್ದೀನಿ. ಹಳೇದಿದು ತುಂಬ ಕೊಳೆ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ. ತರಕಾರಿ ತರೋಕೆ ಇಷ್ಟೊತ್ತಾಗ್ಬಿಡ್ತು. ಏನೋ ಕೆಲಸದ ಮೇಲೆ ಹೋಗಿದ್ದೆ ಹೊರಗಡೆ, ಕೆಲಸ ಮುಗಿಸ್ಕೊಂಡು ಬಂದು ತರಕಾರಿ ತಗೊಬಂದು ಮಳೆ ಬಂದ್ಬಿಡ್ತು, ಸಿಕ್ಕಾಪಟ್ಟೆ ಜೋರು ಮಳೆ. ಮಳೆ ಬಂದಾದ್ಮೇಲೆ ಎಲ್ಲಿ ಹೋಗೋದು ಅಂತ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಕೊಂಡಿದ್ದ ಆಮೇಲೆ ಹೋಗಿದ್ದಾಯ್ತು. ಹೋಗಿ ತರಕಾರಿ ಹುಡ್ಕೊಂಡು ತಗೊಂಡು ಬಂದೆ. ಎಲ್ಲ ರೇಟು ಜಾಸ್ತಿ. ಕೊತ್ತಂಬರಿ ಸೊಪ್ಪು ತರೋಣ ಅಂತ ಹೋದರೆ ಇಪ್ಪತ್ತು ರೂಪಾಯಿ ಕಟ್ಟಂತೆ. ಕಟ್ಟು ಪೂರ್ತಿ ತಗೋಬೇಕು. ಅಯ್ಯೋ, ಒಂದು ಮುಟ್ಟು ಎರಡು ಬೀಳ್ತಾವೆ ಇಲ್ಲಿ. ಅದಕ್ಕೆ ಕಟ್ಟು ಪೂರ್ತಿ ಯಾಕೆ ತಗೋತಾರೆ ಅಂತ ಹೇಳ್ಬಿಟ್ಟು ಬಂದೆ ಆಯ್ತು. ಇಲ್ಲಿ ಏನಾದರೂ ಒಂದು ಐದು ರೂಪಾಯಿಗೆ ತರಿಸಿದ್ರಾಯ್ತು. ಸುಮ್ಮನೆ ಒಂದಕ್ಕೆ ಎರಡು ದಂಡ ಯಾಕೆ? ಎಲ್ಲ ಖರ್ಚು ಖರ್ಚು ಖರ್ಚು, ಖರ್ಚಿಲ್ಲದೆ ಜೀವನ ನಡೆಯಲ್ಲ, ಆ ಥರ ಆಗ್ಬಿಟ್ಟಿದೆಪ್ಪ. ಎಷ್ಟು ಖರ್ಚು ವೆಚ್ಚಗಳಿದ್ದಾವೆ ಅಂದರೆ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ. ಅದ್ರ ತಕ್ಕನಾಗಿ ದುಡಿತಾ ಇರ್ಬೇಕು, ಆವಾಗಲೇ ಖರ್ಚೆಲ್ಲ ಕಮ್ಮಿ ಮಾಡೋಕ್ಕಾಗೋದು. ಖರ್ಚೆಲ್ಲ ಕಮ್ಮಿ ಮಾಡೋಕ್ಕಾಗಲ್ಲ, ಖರ್ಚಾಗೋದಾಗುತ್ತೆ, ಬಟ್ ಅದ್ರ ತಕ್ಕನಾಗಿ ದುಡಿತಾ ಇರಬೇಕು ಅಷ್ಟೆ. ಬಜ್ಜಿ ಮೆಣ್ಸಿನ್ಕಾಯಿ ಇವಾಗ ಹಾಕ್ಕೊಂಡಿದ್ದೀನಿ ಇದ್ರೊಳಗಡೆ. ಆ ಗ್ಯಾಸ್ ಬೇರೆ ಕಾಣಿಸಲ್ಲ ನನಗೆ, ಬಗ್ಗಿ ಬಗ್ಗಿ ಹಾಕಬೇಕು. ಇವಾಗ ಕ್ಯಾಮ್ರಾ ಆನ್ ಮಾಡ್ಕೊಂಡು ಹಾಕಿದ್ರೆ ಕಾಣಿಸುತ್ತೆ. ಈಗ ಒಂದು ಹಾಕ್ತೀನಿ, ಹೆಂಗೆ ಬರುತ್ತೋ ಏನೋ ಗೊತ್ತಾಗುತ್ತೆ. ಕ್ಯಾಮ್ರಾದಿಂದನೇ ಕಾಣಿಸುತ್ತೆ ಅಲ್ಲಿ. ಬರೀ ಕ್ಯಾಮ್ರಾ ನೋಡ್ಕೊಂಡು ಹಾಕಕ್ಕೆ ಹೋದರೆ ಆಮೇಲೆ ಗೋವಿಂದ ಗೋವಿಂದ ಆಗ್ಬಿಡ್ತದೆ. ಅಯ್ಯೋ, ತಗೊಳಕ್ಕಾಯ್ತಲ್ವಲ್ಲ, ಟಣ್ಣ ಅಂತ ಬಿದ್ದೋಯ್ತೈತೆ. ಅಮ್ಮ ದೇವ್ರೆ, ಅಬ್ಬಾ, ಏನೋ ಒಂದು ಹಾಕ್ಬಿಟ್ಟೆ. ಕ್ಯಾಮ್ರಾ ನೋಡ್ಕೊಂಡು ಹಾಕ್ತಾಯಿದ್ದೀನಿ ನಾನಂತೂ, ನನಗಲ್ಲಿ ಕಾಣಿಸ್ತಾನೆ ಇಲ್ಲ. ಹೈಟ್ ಇದೆ, ಹೈಟ್ ಇದೆ ಅದು, ಹಂಗಾಗಿ ಕ್ಯಾಮ್ರಾದಲ್ಲೇ ನೋಡ್ಕೊಂಡು ಮಾಡ್ತಾರೆ. ಫೋನ್ ಕ್ಯಾಮ್ರಾ ಇರೋದು ಯೂಸ್ ಆಯ್ತು ಈಗ. ಅಯ್ಯೋ ಹೋಗತ್ತೆ ಛೇ.
ಈಗ ಬಿಸಿ ಆಗ್ಬಿಟ್ಟೈತೆ ಇದು, ಇಟ್ಕೊಳಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಬಿಡಿರ್ತಾನೆ. ಸೊ ಹೆಂಗೆ ಹೆಂಗೆ ಹಾಕಿದ್ದೀನಿ ಹೋಗುತ್ತೆ. ಅಯ್ಯೋ ಬೀಳ್ ಬೇಡ, ಹೆಂಗೆ ಹೆಂಗೋ ಬೀಳ್ತು ಹೋಗತ್ತ. ಹೆಂಗೆ ಹೆಂಗೋ ಬಜ್ಜಿ ಆಗೈತೆ, ಕಾಣ್ದೆ ಹಾಕಕ್ಕೆ ಹೋಗಿ. ಹೆಂಗೈತಪ್ಪ?
ಚೆನ್ನಾಗಿದೆ.
ಏನಪ್ಪ ಏನು ಮಾಡ್ತಾಯಿದ್ಯಾ?
ನಮ್ಮ ವಿ ಎಸ್ ಮ್ಯಾಮ್ ಹೇಳಿದ್ರು ಇದು ಏನಂತ ಹೇಳಿದ್ರು ಗೊತ್ತಾ?
ಹ್ಞೂ ಹ್ಞೂ
ಏನೋ ಅದು ಮರ್ತೋಯ್ತಲ್ಲ, ಈಗ ತಾನೇ ಹೇಳ್ದ್ನಲ್ಲ.
ಈಗ ತಾನೇ ಹೇಳ್ತಾನೆ, ಅದನ್ನೇ ವೀಡಿಯೋದಲ್ಲಿ ಹೇಳು ಅಂತ ಹೇಳ್ದೆ.
ಏನ್ ಗೊತ್ತಾ ಇದು, ಅದೇ ಏನದು
ಅಯ್ಯೋ ದಡ್ಡ ದಡ್ಡ, ಏನು ಗೊತ್ತಿಲ್ಲ ಹೇಳಪ್ಪ, ನೀನು ಹೇಳ್ರೆ ತಾನೇ ಗೊತ್ತಾಗೋದು.
ಏನ್ ಗೊತ್ತಾ, ಏನದು ವಾಟರ್ ವೇಪರ್.
ಹಾಂ, ವಾಟರ್ ವೇಪರು ಹೇಳು.
ಹೋಗಪ್ಪ, ಏನು ಗೊತ್ತಾಯ್ತಲ್ಲ.
ಅಯ್ಯೋ ಇಷ್ಟು ಹೊತ್ತು ಹೇಳ್ದು ಸರಿಯಾಗಿ, ವೀಡಿಯೋದಲ್ಲಿ ಹೇಳು ಅದೇ ಥರ ಅಂತ ಅಂದಿದ್ದಕ್ಕೆ ಅಲ್ಲೇ ತಪ್ಪಾಗ್ಬಿಟ್ಟು ಓಡೋಗ್ಬಿಡ್ತು. ತುಂಬ ದಿನಗಳಾದಮೇಲೆ ಸಬಾಕಿ ಸೊಪ್ಪು ತಗೊಂಡು ಬಂದಿದೆ. ಸೊ ಹಸಿ ಕಾಳು ತಗೊಂಡು ಬಂದು ಲೇಟ್ ಆಗ್ತಿದೆ, ಆದರೂ ಅಡುಗೆ ಮಾಡ್ತಾಯಿದ್ದೀನಿ, ಉಪ್ಸಾರು ಮಾಡೋಣ ಅಂತ.
ಮಮ್ಮಿ ಈಗ ಮುದ್ದೆ ಮಾಡ್ತಿದೆ. ಮಮ್ಮಿ ಇನ್ನ ಯಾವಾಗ ತಿನ್ನೋದು ನಾವು?
ಅಯ್ಯೋ ಬರಪ್ಪ, ಟೈಮ್ ಆಯಿತು, ಸೊಪ್ಪು ಹಾಕಿ ಸಾಂಬಾರು ಮಾಡೋತ್ತಿಗೆ.
ಎಷ್ಟು ಟೈಮ್ ನೋಡಿ, ಹನ್ನೊಂದು ಗಂಟೆ.
ಸ್ವಲ್ಪ ಹನ್ನೊಂದು ಗಂಟೆನಾ?
ಹನ್ನೊಂದು ಗಂಟೆ ಟೈಮ್ ಈಗ ಊಟ ಮಾಡೋದು ನಾವು. ಹ್ಞೂ, ಹನ್ನೊಂದು ಗಂಟೆ ಅಲ್ಲ,
ಹತ್ತು ಗಂಟೆ ಕಣ, ಹತ್ತು ಗಂಟೆ ನೋಡು.
ಹತ್ತು ಗಂಟೆನಾ? ಅಲ್ಲಿ ಹ್ಞೂ ಹತ್ತು ಗಂಟೆ ಹತ್ತು ಗಂಟೆ.
ಅಯ್ಯೋ ಈಗ ಮಾಡ್ವಾಗ ಗೊತ್ತಾಯ್ತದೆ ಊಟನ ಅಡುಗೆನ ಗೊತ್ತಾಯ್ತದೆ.
ಅಪ್ಪ
ಇಲ್ಲೆಲ್ಲ ಎರ್ಚಾಡ್ಕೊಂಡು ಸೊಪ್ಪು ಸೋಸಿ ಕಾಳು ಸುಲಿದು ಎಲ್ಲ ಮಾಡೋ ಹೊತ್ತಿಗೆ ಸಾಕಾಯ್ತೈತಲ್ಲ.
ನಾನೇ ಕಾಳು ಸುಲ್ದಿದ್ದು, ನನಗೆ ಹೇಳ್ತೀಯಾ?
ಬರಪ್ಪ, ಉಪ್ಸಾರು ರೆಡಿ ಐತೆ, ಹೋಗಿ ಊಟ ಮಾಡು. ಇಷ್ಟು ಕಾಳು ಹಾಕಿದ್ದೀನಿ ನೋಡು, ಹಸಿಟೆಲ್ಲ ಬಳ್ಕೊಂಡು ಹೆಂಗಾಗಿದ್ದೀನಿ ಭೂತಾಣ ಥರ.
ಅಷ್ಟೊಂದು ಬೇಡ.
ಏನು ಮಾಡೋದು, ಮುದ್ದೆ ಮಾಡ್ತೆ, ನನಗೆ ಮುದ್ದೆ ಕಟ್ಕೊಬತ್ತೀನಿ ಊಟ.